Bhoomika.
Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟ್ ಬಂದು ನೋಡ್ಬೋದು. ಬನ್ನಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬೆಳಿಗ್ಗೆ ದೋಸೆ ಆಯಿತು, ದೋಸೆ ಆಯಿತು. ನಮ್ಮ ಸಿಸ್ಟರ್ಸ್ ಇದ್ದಾರೆ, ಯಾರು ಯಾರು ಅಂತೇಳಿ ನಿಮಗೆ ಪರಿಚಯ ಮಾಡ್ತೇನೆ. ಹಾಗೆಯೇ ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ, ಏನು ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಅಂತ ನೋಡ್ತಾ ಇದ್ದೀರಾ? ನೋಡಿ, ವಿಡಿಯೋ ಕೊಡೆ ತನಕ ನೋಡಿ, ಓಕೆನಾ? ಏನು ಸರ್ಪ್ರೈಸ್ ಆಗಿ ಇದಾ ಅಲ್ಲ, ಏನು ಏನು ವಿಶೇಷ ಅಂತೇಳಿ ನೆಂಟರು ಬರ್ತಾ ಇದ್ದಾರೆ. ಅದು ಯಾರು ನೆಂಟರು, ಏನು ಎಂತ ಅಂತೇಳಿ ವಿಡಿಯೋ ಕೊನೆ ತನಕ ನೋಡಿ, ಆಯಿತಾ? ಯಾರು ಬರ್ತಾ ಇದ್ದಾರೆ ಅಂತೇಳಿ ನಾನು ತೋರಿಸ್ತೇನೆ. ಇನ್ನು ಬಂದಿಲ್ಲ ನೋಡಿ. ಇವತ್ತಂತೂ ನನ್ನ ರೂಮ್ ಅಂತೂ ಸಿಕ್ಕಾಪಟ್ಟೆ ಕ್ಲೀನ್ ಆಗಿದೆ. ಯಾರು ಕ್ಲೀನ್ ಮಾಡಿದಂದ್ರೆ ನಮ್ಮ ಸಿಸ್ಟರ್ಸ್ ಕ್ಲೀನ್ ಮಾಡಿದ್ದಾರೆ. ನೋಡಿ ಹೆಂಗೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅಲ್ವಾ? ಹಾಗೆ ಕ್ಲೀನ್ ಮಾಡಿ ಇಡ್ತಾರೆ. ಒಂದು ಸಾರಿ ಬಂದರೆ ಎಲ್ಲ ಮನೆ ಕ್ಲೀನ್ ಮಾಡಿಬಿಡ್ತಾರೆ. ನೋ ಟೆನ್ಷನ್ ಯಾವುದಿಲ್ಲ, ಅವರೇ ಕ್ಲೀನ್ ಮಾಡ್ತಾರೆ. ಇವಳು ಯಾರು ಗೊತ್ತಾ? ಹಾಯ್ ಪನ್, what is your name yeah?
I am Radhika.
Radhika ಅಂತ ಹೇಳಿದ್ರೆ ಇವಳೆ ನೋಡಿ. ಏ ಎಂಕಲ್ನ ಪೋಡಿಗೆ ಅಪ್ಪನ ಎಂಕ್ ಪಾಡ್ರ ನನ್ನ ಕಾಪಿ ರೈಟ್ ಎಂಚ ಬರ್ಪು ನನ್ಗೆ ಗೊತ್ತಾ ಒಂದು ಇಚ್ಛೆ. ರಾಧಿಕಾ ನೋಡಿ, ಅವಳು ಪುಣೆಯಲ್ಲಿರೋದು. ರಾಧಿಕಾ ಅವರ ಮಗ ಅದು ಭೂಮಿಕಾ. ಹಾಗೇನೆ ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮನ ಕೆಲಸ ಆಗ್ತಾ ಇದೆ, ಅವರ ಕೆಲಸ ಮಾಡ್ತಾನೆ ಇದ್ದಾರೆ. ಕೆಲಸ ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇನ್ನೊಬ್ಳಿದ್ದಾಳೆ, ಅವಳನ್ನು ತೋರಿಸ್ತೀನಿ. ರಾಧಿಕನ ನೋಡಿದ್ರಲ್ವ? ಹಾಗೇನೆ ಏನು ದೋಸೆ ಮಾಡಿ ಎಲ್ಲ ಆಯಿತು, ಬೆಳಿಗ್ಗೆ ನಾಷ್ಟ ಎಲ್ಲ ಆಯಿತು. ಯಾರು ಬರ್ತಾ ಇದ್ದಾರೆ ಅಂತೇಳಿ ಇನ್ನೂ ಬಂದಿಲ್ಲ, ಬರುವಾಗ ತೋರಿಸ್ತೀನಿ, ಓಕೆನಾ? ವಿಡಿಯೋ ಕೊಡೋ ತನಕ ನೋಡಿ. ಹ್ಯಾಪಿ ಹ್ಯಾಪಿ ಇವತ್ತು ಯಾಕೆ ಹ್ಯಾಪಿ ಅಂತೇಳಿ ನೋಡಿ. ಬಂದ್ ಮಲ್ತೆ. ಇದು ಭೂಮಿಕಾ ಮತ್ತೆ ಆರುಷ್. ಇದು ನಮ್ಮ ಮಿನ್ನಿ. ಇದು ನಮ್ದು ಮನೇಲಿ ಇವಳು ಒಬ್ಳು ಅತಿಥಿ ಅಲ್ಲನಾ? ಇವಳು ಏನು ಗೊತ್ತಾ, ಊಟ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ, ಬರೀ ಕಡಿಮೆ ನಾನ್ ವೆಜ್ ತಿನ್ನೋದು.
ಇವಳು ಚಿನ್ನು ಮಿನಿ. ಹೋಗು. ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಗೊತ್ತಾ? ಹೆಂಗೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅಂದರೆ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ. ನೋಡಿ, ಅವರು ಬಂದರೆ ಒಂದು ಸಾರಿ ನೋಡಿ ಯಾರ್ಯಾರು ಬರ್ತಾ ಇದ್ದಾರೆ ಅಂತ. ಓಕೆನಾ? ನಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಸ್ತೇನೆ. ಅಂತೂ ಇವತ್ತು ಅಡಿಗೆ ಅಂತೂ ಏನೇನು ಅಡಿಗೆ ಮಾಡ್ತೇವೆ, ಮಾಡಿದ್ದೀವ ಅಲ್ಲ, ಏನು ಮಾಡ್ತಾ ಇದ್ದೀವಿ ನೋಡ್ತಾ ಇರಿ ಆಯಿತಾ. ಇವತ್ತು ಅಡಿಗೆ ಸ್ಪೆಷಲ್ ಏನು ಅಂತೇಳಿ ನೋಡ್ತಾ ಇರಿ, ಗೊತ್ತಾಗತ್ತೆ. ವಿಡಿಯೋ ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ?
ನನ್ನ ದೊಡ್ಡಮ್ಮನ ಮಗಳು ಅಕ್ಕ ಬಂದಳು. ಅಕ್ಕ ಬಂದು ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ, ಒಂದು ಹುಡುಗ ಒಂದು ಹುಡುಗಿ. ಅವರು ಬಂದರು, ಅವ್ರ ಹತ್ರ ಮಾತಾಡಿಬಿಟ್ಟು. ಇವಳು ದೊಡ್ಡ ಅಕ್ಕ ನಮ್ಮದು, ದೊಡ್ಡ ಅಕ್ಕ ಕೆಲಸಕ್ಕೆ ಹೋಗ್ತಾಳೆ, ಅವಳು ಬ್ಯುಸಿಯಾಗಿರ್ತಾಳೆ, ಡೈಲಿ ಸಿಗಲ್ಲ ಅವಳು. ಇಲ್ಲೇ ಹತ್ತಿರದಲ್ಲಿ ಮನೆ ಇರೋದು, ಹತ್ತಿರ ಸ್ವಲ್ಪ ದೂರ ಹೋಗೋಕ್ಕಿದೆ. ಬಂದು ಅವರಿಗೆ ಇವಾಗ ಶರ್ಬತ್ ಅಂದರೆ ಜ್ಯೂಸು ಮಾಡಿ ಕೊಡ್ತಾ ಇದ್ದಾಳೆ ಇವಳು ರಾಧಿಕಾ ಅಂದ್ಬಿಟ್ಟು ಸಿಸ್ಟರೇ ರೆಡಿ ಮಾಡ್ತಾ ಇದ್ದಾಳೆ
ಜ್ಯೂಸು. ಜ್ಯೂಸ್ ಸಪ್ಲೈ. ಜ್ಯೂಸ್.
ಇವಳು ನನ್ನ ಮಾವನ ಮಗಳು, ಅವರಿಗೂ ಜ್ಯೂಸ್ ಕೊಡ್ತಾ ಅವರು ಬಂದರು. ಇದು ನನ್ನ ಅತ್ತೆ ಅಂದರೆ ಮಾವನ ಹೆಂಡತಿ, ಇನ್ನೊಬ್ಬರು ಇವರು ಮಗಳು, ಇನ್ನೊಬ್ಬಳು ಇದ್ದಾಳೆ, ಇವಳು ದೀಕ್ಷಿತಾ ಅಂದ್ಬಿಟ್ಟು. ಇದು ನಮ್ಮ ದೊಡ್ಡ ಅಕ್ಕ, ದೊಡ್ಡಮ್ಮನ ಮಗಳು. ಅವರಿಗೂ ಅವರು ಬರುವಾಗ ಮಧ್ಯಾಹ್ನ ಆಗಿದೆ. ಊಟಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಊಟ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ. ನನ್ನ ಮಾವ, ದೊಡ್ಡ ಮಾವ, ಚಿಕ್ಕ ಮಾವ, ಇನ್ನೂ ಚಿಕ್ಕ ಮಾವ, ಮತ್ತು ಮಕ್ಕಳು, ಮತ್ತು ಮಾವನ ಮಗಳು, ನಮ್ಮ ಅತ್ತೆ ಅಂದರೆ ಇಬ್ಬರು, ದೊಡ್ಡಮ್ಮ ಅಲ್ಲಿ ಕೂತಿದ್ದಾರಲ್ವ ಅವರು ಮಾವ ನಮ್ಮದು. ಇದು ಗೊತ್ತಲ್ವ, ಇದು ನಮ್ಮ ಅಮ್ಮು. ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ. ಮಕ್ಕಳೊಮ್ಮೆ ಊಟ ಆಗಲಿ ಅಂತೇಳಿ, ಅಂದರೆ ಮಧ್ಯಾಹ್ನ ಆಗಿತ್ತು ಅದಕ್ಕೋಸ್ಕರ. ಇವಾಗ ಇವರು ಮಾತಾಡ್ತಾ ಇದ್ದಾರೆ ನೋಡಿ, ನಮ್ಮ ಅಕ್ಕ, ನಮ್ಮ ಸಿಸ್ಟರ್, ಹಾಗೆಯೇ ನಮ್ಮ ಸಿಸ್ಟರ್, ಅವಳು ಕೂಡ ಸಿಸ್ಟರ್ ಅಂತಲೇ ಹೇಳೋದು ನಾನು ಅವಳನ್ನು, ಮಾವನ ಮಗಳನ್ನು ಸಿಸ್ಟರ್ ಅಂತ ಹೇಳೋದು. ಮಾತಾಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಇದು ನಮ್ಮ ದೊಡ್ಡತ್ತೆ ಅಂದರೆ ದೊಡ್ಡ ಮಾವನ ಹೆಂಡತಿ. ಇದು ನಮ್ಮ ಅಮ್ಮ, ಗೊತ್ತಲ್ವ, ಅಮ್ಮ ಫುಲ್ಲು ಬ್ಯುಸಿ.
ಹಾಗೆಯೇ ಅಡುಗೆನೂ ಅಷ್ಟೇ.
ಇದು ಸಾಂಬಾರು,
ಇದು ತೊಗರಿಬೇಳೆ ಸಾಂಬಾರು, ಇದು ಕಬಾಬು,
ಇದು ಕಬಾಬು,
ಹಾಗೆಯೇ ಇದು ನೀವು ಕೇಸರಿ ಬಾತ್ ಅಂತೀರ, ನಾವು ಶೀರಾ ಅಂತೀವಿ ಇದಕ್ಕೆ, ಸ್ವೀಟ್ ಶೀರಾ.
ಇದು ಶೀರಾ, ಸಾಂಬಾರ್,
ಇದು ಚಿಕನ್ ಸಾಂಬಾರು, ಹಾಗೆಯೇ ಅಲಸಂಡೆ ಇತ್ತು, ಹಾಗೆಯೇ ಪೋರ್ಕ್, ಹಾಗೆಯೇ ಶಾವಿಗೆ ಇತ್ತು, ಶಾವಿಗೆ ಮತ್ತು ರೊಟ್ಟಿ ಇತ್ತು. ಎಲ್ಲ ಸ್ಪೆಷಲ್ ಸ್ಪೆಷಲ್ ರೈಸ್. ಇವರೆಲ್ಲ ಅಡುಗೆಯನ್ನು ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಸಿಸ್ಟರ್ಸ್. ನಾನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅಷ್ಟೇನು ಇದಿರಲಿಲ್ಲ, ಬಂದಿಲ್ಲ ವೀಡಿಯೋ ನನಗೆ ಸರಿ ಮಾಡೋಕ್ಕಾಗಿಲ್ಲ ಕೆಲಸದ ಬ್ಯುಸಿಯಲ್ಲಿ. ಕೆಲಸದ ಬ್ಯುಸಿಕ್ಕಿಂತ ಮಾತಾಡೋದು ಮಾತಾಡಬೇಕಲ್ವ, ಡೈಲಿ ಸಿಗಲ್ಲ, ವರ್ಷಕ್ಕೆ ಒಂದು ಸಾರಿ ಈ ಥರ ಮಕ್ಕಳಿಗೆ ರಜೆ ಇರುವಾಗೆಲ್ಲ ಒಟ್ಟಿಗೆ ಆಗ್ತೀವಿ. ಅದು ಆಗಲ್ಲ, ವರ್ಷಕ್ಕೂ ಆಗಲ್ಲ ಒಂದೊಂದು ಸಾರಿ ಬರೋಕ್ಕೆ. ಇವರೆಲ್ಲ ಊಟಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಟೈಮ್ ಆಗಿತ್ತು ಆಲ್ರೆಡಿ, ಮಧ್ಯಾಹ್ನ ಆಗಿತ್ತು. ಇಲ್ಲಿ ನಮ್ಮ ಆಂಟಿಯವರು ಹಾಗೆಯೇ ನಾವು ಅತ್ತೆಯನ್ನು ಅತ್ತೆ ಅಂತ ಕರೆಯಲ್ಲ, ಆಂಟಿ ಅಂತ ಅನ್ನೋದು ನಮಗೆ ಚಿಕ್ಕಂದಿನಿಂದಲೂ ಅಭ್ಯಾಸ ಆಗೋಗಿದೆ. ಆಂಟಿ ಅಂತ ಕರೆದು, ಅತ್ತೆ ಅಂತ ಕರೆಯಲ್ಲ, ಆಂಟಿ ಅಂತಲೇ ಕರೆಯೋದು ಎಲ್ಲರನ್ನ. ಇವರೆಲ್ಲ ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಇವಳು ನಮ್ಮ ಮಾವನ ಮಗಳು, ಅವಳು ಕೆಲಸಕ್ಕೆ ಹೋಗ್ತಾಳೆ, ಅವಳು ಬ್ಯುಸಿ. ಇವರೆಲ್ಲ ಕೂತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ರು. ಅಲ್ಲೊಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ನಮ್ಮ ಅಕ್ಕನ ಮಗಳು, ದೊಡ್ಡಕ್ಕನ ದೊಡ್ಡಮ್ಮನ ಮಗಳು. ಇನ್ನೊಬ್ಳು ದೊಡ್ಡಮ್ಮನ ಮಗಳು ಬಂದಿಲ್ಲ. ಒಟ್ಟಿಗೆ ನಾವು ನಮ್ಮ ಅಮ್ಮನ ಫ್ಯಾಮಿಲಿಯಲ್ಲಿ ಅಮ್ಮ ಮತ್ತು ಅಮ್ಮ ಅಕ್ಕ, 6 ಜನ ಅಕ್ಕ ತಂಗಿಯರು ನಾವು. ಅಮ್ಮನಿಗೆ ಮತ್ತು ದೊಡ್ಡಮ್ಮನಿಗೆ ಮತ್ತು ಮಾವನ ಮಕ್ಕಳು ಇದ್ದಾರೆ, ಅವರು ಸ್ವಲ್ಪ ಲೇಟ್ ಆಗಿದೆ ಬರುವಾಗ. ಒಬ್ಬಳು ಬಂದಿಲ್ಲ. ಇವಾಗ 5 ಜನ ನಾವಿದ್ದೀವಿ, ಒಬ್ಬಳು ಬಂದಿಲ್ಲ, ಅವರು ಕೆಲಸ ಮಾಡ್ತಾರೆ. ಇವಾಗ ಇವರು ಊಟ ಮಾಡ್ತಾಯಿದ್ರೆ, ಇವರು ಮಾತಾಡಿಬಿಟ್ಟು ಊಟ ಮಾಡಿಕೊಂಡು ಇದ್ದೀವಿ.
ಅಮ್ಮನಿಗೆ 4 ಜನ ಅಣ್ಣ ತಮ್ಮಂದ್ರು, ಅವರ ಮಕ್ಕಳು ನೋಡಿ ಇದ್ದಾರೆ, ಕೆಲವರಿದ್ದಾರೆ ಕೆಲವರಿಲ್ಲ ಕೆಲಸ. ಅಮ್ಮನವರ ಒಟ್ಟಿಗೆ 6 ಜನ ಮಕ್ಕಳು, ಇಬ್ಬರು ಹೆಣ್ಣು, 4 ಜನ ಗಂಡು ಮಕ್ಕಳು.
ಇಲ್ಲಿ ಅಮ್ಮ ಬಡಿಸ್ತಾ ಇದ್ದಾರೆ. ಇದು ದೊಡ್ಡಮ್ಮ, ಅಮ್ಮನ ಅಕ್ಕ, ಅಮ್ಮನ ಅಕ್ಕ ಇವರು. ಇವರು ಹೇಳ್ತಾ ಇದ್ದಾರೆ, ನಂದು ಬೇಡ ವೀಡಿಯೋ ಅಪ್ಪ ಅಂತೇಳಿ ಹೇಳ್ತಾ ಇದ್ರು. ನಾನೇ ಹೇಳಿದೆ ಮೆಮೊರಿಗೆ ಬೇಕಾಗುತ್ತೆ ಅಂತೇಳಿ. ಇವಾಗ ನಾನು ಹೊರಗಡೆ ಬಂದೆ, ಸ್ವಲ್ಪ
ಹಾ, ಕೇಕ್ ಬೊಕ್ಕ.
ಹೊರಗಡೆ ಇದ್ದಾರೆ ಮಾವಂದ್ರೆಲ್ಲ ಕೂತ್ಕೊಂಡಿದ್ದಾರೆ, ಅವ್ರ ಹತ್ರ ಮಾತಾಡಿಕೊಂಡು ವಿಡಿಯೋ ಮಾಡ್ಕೊಳ್ಳುವ ಅಂತೇಳಿ ಹೊರಗಡೆ ಬಂದೆ. ನೋಡಿ, ಇದು ನಮ್ಮ ಮಾವನ ಮಕ್ಕಳ ಮಕ್ಕಳು,
ಹಾಯ್ ಹಾಯ್ ಬಲ್ಲೆ ಮಾತೇನ.
ಮಕ್ಕಳ ಮಕ್ಕಳು. ಓ.
ಅಯ್ಯೋ.
ಇವರು ನಮ್ಮ ದೊಡ್ಡ ಮಾವ ಕೂತಿದ್ದು. ಮಕ್ಕಳೆಲ್ಲ ಕೂತಿದ್ದಾರೆ ನೋಡಿ. ಅವರು ನೀಲಿ ಸೀರೆಯವರು ನಮ್ಮ ದೊಡ್ಡ ಮಾವನ ಮಗಳು, ಮತ್ತು ಇವಳು ಮಾವನ ಮಗಳು, ಇನ್ನೊಂದು ಮಾವನ, ಇವರು ಇನ್ನೊಂದು ಮಾವ ನಮ್ಮದು. ಇವರೆಲ್ಲ ಮಾವನ ಮಕ್ಕಳು. ಅಲ್ಲಿ ನೋಡಿ ನಮ್ಮ ಮೂವರು, ಇಬ್ಬರು ಅತ್ತೆಯಂದಿರು, ಒಂದು ದೊಡ್ಡಮ್ಮ, ಒಂದು ಅಮ್ಮ. ಹಾಗೆಯೇ ನೋಡಿ ಇವರು ಅಕ್ಕ ತಂಗಿಯವರು, ಒಂದೇ ಕಲರ್ ಡ್ರೆಸ್ ಇದೆ ಅಲ್ವ, ಅವರು ಅಕ್ಕ ತಂಗಿಯರು, ಮಾವನ ಮಕ್ಕಳು. ಇದು ಮಾವನ ಮಗಳ ಗಂಡ. ಮಾವಂದ್ರೆಲ್ಲ ಕೂತಿದ್ದಾರೆ, ಮಕ್ಕಳೆಲ್ಲ ಕೂತಿದ್ದಾರೆ. ಇವಾಗ ಅಮ್ಮಂದಿರ ಡೇ ಅಲ್ವಾ, ಅಮ್ಮಂದ್ರಿಗೆ ಎಲ್ಲರೂ ಅಮ್ಮಂದಿರೇ ಇದ್ದಾರೆ ಇಲ್ಲಿ. ಅದಕ್ಕೋಸ್ಕರ ಒಂದು ಕೇಕ್ ಕಟ್ ಮಾಡುವ ಅಂತೇಳಿ ಕೇಕ್ ತರಿಸಿದ್ದೆ. ಹಾಗೆ ಒಟ್ಟಿಗೆ ಸೇರಿ ಎಲ್ಲ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಇನ್ನೊಂದೇನು ಗೊತ್ತಾ, ಎಲ್ಲ ಸಿಸ್ಟರ್ಸ್ ಹಸ್ಬೆಂಡ್ ಬಂದಿಲ್ಲ, ಒಬ್ಳದ್ದು ಬಂದಿದ್ದಾರೆ, ಇಬ್ಬರದ್ದು ಬಂದಿದ್ದಾರೆ. ಮತ್ತು ಅವರೆಲ್ಲ ಹಸ್ಬೆಂಡ್ ಬಂದಿಲ್ಲ, ಕೆಲಸಕ್ಕೆ ಹೋಗಿದ್ದಾರೆ, ಎಲ್ಲ ಕೆಲಸದಲ್ಲಿದ್ದಾರೆ, ಅಲ್ಲಲ್ಲಿ ಎಲ್ಲ ಬ್ಯುಸಿ. ಅವರೆಲ್ಲ ಬ್ರದರ್ಸ್ ಎಲ್ಲ ಬಂದಿಲ್ಲ. ಮತ್ತು ನಮ್ಮ ಅಕ್ಕನ ಮಕ್ಕಳು ಇನ್ನೂ ತುಂಬ ಜನ ಮಿಸ್ ಆಗಿದ್ದಾರೆ. ಇನ್ನೊಂದು ಸಾರಿ ಒಟ್ಟಿಗೆ ಆಗ್ತೀವಿ ಅಲ್ವಾ, ತುಂಬ ಖುಷಿ ಆಯಿತು.
ಹಾಗೆಯೇ ಫೋಟೋ ತೆಗಿತಾ ಇದ್ದೆ ನಾನು, ವೀಡಿಯೋ ಮಾಡ್ತಾ ಇದ್ದೆ. ನಾನು ಹೋಗಿ ಫೋಟೋಗೆ ನಿಂತರೆ ವೀಡಿಯೋ ಮಾಡೋರು ಯಾರಿಲ್ಲ, ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಬನ್ನಿ ಬನ್ನಿ ಅಂತ ಹೇಳಿದ್ರು, ನನಗೆ ನಿಲ್ಲಕ್ಕಾಗಿಲ್ಲ. ಅದು ಅವರು ವೀಡಿಯೋ ಎಲ್ಲ ಮಾಡೋದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಅದಕ್ಕೋಸ್ಕರ ನಾನೇ ಮಾಡಿಕೊಂಡೆ ವೀಡಿಯೋ. ಫೋಟೋಗೆ ನಿಂತಿಲ್ಲ, ನಾನೇ ಮತ್ತೊಂದು ಸೆಲ್ಫಿ ತೆಗೆದೆ, ಅದು ಕೊನೆಗೆ ಹಾಕ್ತೀನಿ ಅಷ್ಟೇ. ಎಲ್ಲರನ್ನ ನಿಲ್ಲಿಸಿ ನಾನೇ ಫೋಟೋ ತೆಗೆದೆ, ವೀಡಿಯೋ ಮಾಡಿಕೊಂಡೆ. ನೋಡಿ ನಮ್ಮ ಮಾವ, ದೊಡ್ಡ ಮಾವ, ಬಾವ ಇದ್ದಾರೆ
ಕ್ಲೀನ್ ಇಜ್ಜಿ.
ಎಲ್ಲ ಸೇರಿಕೊಂಡು. ಹಾಗೆಯೇ ನರೇಶ್ ಅಂದರೆ ಅವರ ಹಸ್ಬೆಂಡ್, ನಮ್ಮ ಮಾವನ ಅಳಿಯ ಅವರು ಇನ್ನೊಬ್ಬರು, ಇನ್ನೊಂದು ನನ್ನ ಭಾವ, ಇನ್ನೊಂದು ಮಾವ, ಇನ್ನೊಂದು ಮಾವ, ಇನ್ನೊಂದು ಮಾವ ಲೇಟಾಗಿ ಬಂದಿದ್ದರು. ಅವರು ಬರುವಾಗ ನಮ್ಮದು ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಇನ್ನೊಂದು ಮಾವ ಅತ್ತೆ ಅವ್ರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ, ಬರೀ ಮಾತಾಡಿಕೊಂಡೇ ಟೈಮ್ ವೇಸ್ಟ್ ಮಾಡಿದ್ವಿ. ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಳುವಾಗ ಆಯಿತು ಟೈಮು. ಯಾವತ್ತೂ ಸಿಗಲ್ಲಲ್ವ, ಅಪರೂಪಕ್ಕೆ ನಾವು ಸಿಗ್ತೀವಿ, ಒಟ್ಟಿಗೆ ಆಗ್ತೀವಿ. ಇನ್ನೂ ಹೊರಗಡೆ ತುಂಬ ಜನ ಬರೋಕ್ಕೆ ಬಾಕಿ ಇದ್ದರು, ಎಲ್ಲ ಅಲ್ಲಲ್ಲಿ ಕೆಲಸ ಮಾಡ್ತಾ ಎಲ್ಲ ಇದ್ದಾರೆ.
ಅಂತೂ ಇಂತೂ ಮಾತಾಡುವಾಗ ಸಂಜೆ ಆಗೋಯ್ತು. ಇವಾಗ ಒಬ್ಬೊಬ್ಬರೇ ಹೊರಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅಕ್ಕ ರೆಡಿ ಆಗ್ತಾ ಇದ್ದಾರೆ ನೋಡಿ ಹೋಗೋಕ್ಕೆ, ಹೊರಡಕ್ಕೆ.
ಕುಲ್ಲೆ ಕುಲ್ಲೆ. ಎಲ್ಲ ನೋಡ್ತಾ ಇದ್ದಾರೆ ನೋಡಿ. ಇವಾಗ ಎಲ್ಲ ಮೀಟ್ ಮಾಡಿಸ್ತೀನಿ ಬನ್ನಿ. ಇದು ನಮ್ಮ ದೊಡ್ಡಕ್ಕ, ಒಂದ್ಸರಿ ನೋಡಿ. ಇದು ನಮ್ಮ ದೊಡ್ಡ ಮಾವ, ದೊಡ್ಡ ಮಾವ. ಇದು ಮಂಗಳೂರು ಕ್ವೀನ್. ಮಲ್ಲಾಮಿ ದೊಡ್ಡಮ್ಮ, ಒಂದು ಆಂಟಿ, ಮಾಮನ ಮಿಸ್ಸಸ್. ಅವ್ರಿಗೇನಂದಿಲ್ಲ ರೀ. ಅವೇನ ಫ್ಲೇವರ್? Butterfly.
No, strawberry.
Cake. ದೊಡ್ಡ ಬಿದನ್ಯ ಕುಲ್ಲು ಜರ ಯಾನ್ ಸೀದೆ ಪೋಪುನ ಅಣ್ಣನಗ್ಲಲ್ಪ ಒಂದೇ ರಿಕ್ಷಾ ಅರುವ ಮುಟ್ಟ ಹೋಗ್ತು ಏ ಇತ್ತೆ ಒಂದೇ ರಿಕ್ಷಾ ಗೋಡೆ ಬತ್ತಿದ್ದೇನೆ ಎಲ್ಲ. ನಮ್ಮ ದೊಡ್ಡ ಮಾವ ಮಕ್ಕಳು, ದೊಡ್ಡಮ್ಮ ಎಲ್ಲ ಇವಾಗ ಹೊರಡ್ತಾ ಇದ್ದಾರೆ. ಅವರು ಫಸ್ಟ್ ಅವರು ಹೊರಡಿದ್ರು, ಮತ್ತು ಇವರು ಹೊರಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ಚಿಕ್ಕ ಮಾವನು ಇದ್ದರು, ಚಿಕ್ಕ ಮಾವ, ಚಿಕ್ಕತ್ತೆ ಇವರೆಲ್ಲ ಇದ್ದರು. ದೊಡ್ಡಮ್ಮ, ದೊಡ್ಡ ಮಾವ, ಮಕ್ಕಳು, ಅತ್ತೆ ಎಲ್ಲ ಇವಾಗ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇವಳು ಶಾನ್ವಿ ಅಂತ.
ಕಡಕ್ಕೆ ಯಾನ್ ಬಂದು.
Bye
Bye bye bye bye bye bye bye.
ಬರ್ತಿ ಇತ್ತ ಬಿಡ್ತಿರ್ತ.
ಹಾ, ಬಿಡು ಬಿಡು, ಹೊರ ಹೊರ ಬಿಡು. ಹಾ, ಬಿಡು. ಹಾ, ಕಮ್ ಕಮ್ಯಾ ಕಮ್ಯಾ ಕಮ್ಯಾ.
Calm down, calm down.
ಹೋಲ್ ಪೋಯ.
ಬರ್ತದೆ.
ಅವಲ್ತು ರೊಟ್ಟಿ.
ರೊಟ್ಟಿ ನುಂಗದೀತ.
ಅವಳು ಪ್ಯಾಕೆಟ್. ಬಾಯ್ ಬಾಯ್ ಬಾಯ್.
ಬಾಬನಾ.
ಉರಿಯ ನನ್ನ ಲೆಕ್ಕ. ಬಲೆ ಅವರ ಮಾತೆಲ್ಲ ಬಲೆ. ನನ್ನ ಮಾಮು ಮಾಮು ಎಲ್ಲ.
ನನ್ನ ಮಾಮು ಇದು.
ಬರೋಂಡ ಪುರ.
ಇದು ನನ್ನ ಮಾಮು.
ತೂಕ ಯಾವ.
ನನ್ನ ಮಾಮುನ ನೋಡಿ, ನನ್ನ ಮಾಮು.
ಎಲ್ಲ ಬಂದಿದ್ದಾರೆ. ಬಾಯ್ ಬಾಯ್ ಬಾಯ್.
Bye bye aunty. ದೀಚು. ನೋಡಿದ್ರಲ್ವ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿದ್ದೇನೆ ನಮ್ಮ family. Thank you, thank you so much. Next ವಿಡಿಯೋದಲ್ಲಿ ಬರುವ. ಬಾಯ್ ಬಾಯ್.